ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, supreme court ಹಾಗೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳ ಪೀಠ ತನ್ನದೇ ಆದಂತಹ ಗೌರವವನ್ನು ಹೊಂದಿದೆ. ಹಿಂದಿನಿಂದಲೂ ಕೂಡ ಆ ಗೌರವವನ್ನ ಹಾಗೆ ಉಳಿಸ್ಕೊಂಡು ಬರಲಾಗ್ತಾ ಇದೆ. ಆ ಗೌರವಕ್ಕೆ ಸಣ್ಣ ಚ್ಯುತಿ ಬಾರದ ರೀತಿಯಲ್ಲಿ ಪ್ರತಿಯೊಬ್ಬರು ಕೂಡ ನಡ್ಕೊಳ್ತಾರೆ. ಆದರೆ ಇವತ್ತು ಪ್ರಪ್ರಥಮ ಬಾರಿಗೆ ಅನ್ಸುತ್ತೆ ಸುಪ್ರೀಂ ಕೋರ್ಟ್ನ ಇತಿಹಾಸದಲ್ಲಿ ನಡೆಯಬಾರದಂಥ ಘಟನೆ ಒಂದು ನಡೆದು ಹೋಗಿಬಿಟ್ಟಿದೆ. ಈ ಘಟನೆಯನ್ನ ಆತಂಕಕಾರಿ ಹಾಗೆ ಆಘಾತಕಾರಿ ಘಟನೆ ಎನ್ನುವ ರೀತಿಯಲ್ಲಿ ವಿಶ್ಲೇಷಣೆಯನ್ನ ಮಾಡಲಾಗ್ತಾ ಇದೆ. ಅಥವಾ ಸುಪ್ರೀಂ ಕೋರ್ಟ್ನ ಗೌರವಕ್ಕೆ ಚ್ಯುತಿ ತರುವಂತಹ ಅಥವಾ ಜನರಿಗೊಂದು ವಿಶೇಷವಾದಂಥ ಭಾವನೆ ಇದೆಯಲ್ಲ, ಅದನ್ನ ಕಡಿಮೆ ಮಾಡುವ ರೀತಿಯಾದಂಥ ಘಟನೆ ಎನ್ನುವ ರೀತಿಯಲ್ಲೂ ಕೂಡ ವ್ಯಾಖ್ಯಾನವನ್ನ ಮಾಡಲಾಗ್ತಾ ಇದೆ. ಬಂಧುಗಳೇ, ಇಲ್ಲಿಯವರೆಗೆ ನಾವು ಈ ರಾಜಕಾರಣಿಗಳಿಗೆ ಅಥವಾ ಧಾರ್ಮಿಕ ಮುಖಂಡರಿಗೆ ಅಥವಾ ಬೇರೆ ಬೇರೆಯವರಿಗೆ ಸಾರ್ವಜನಿಕವಾಗಿ ಚಪ್ಪಲಿಲಿ ಹೊಡೆದಿದ್ದನ್ನ, ಶೂನಲ್ಲಿ ಹೊಡೆದಿದ್ದನ್ನ, ಅಥವಾ ಅವ್ರ ಕಡೆಗೆ ಶೂ ಅಥವಾ ಚಪ್ಪಲಿಯನ್ನ ಎಸ್ತಿದ್ದನ್ನ ಅಥವಾ ಥಳಿಸಿದ್ದನ್ನ ಅಂಥದ್ದೆಲ್ಲವನ್ನೂ ಕೂಡ ಗಮನಿಸಿದ್ವಿ. ಆದರೆ ಇವತ್ತು ಪ್ರಪ್ರಥಮ ಬಾರಿಗೆ ಸುಪ್ರೀಂ ಕೋರ್ಟ್ನ ಒಳಗಡೆಯೇ ಮುಖ್ಯ ನ್ಯಾಯಮೂರ್ತಿಗಳ ಕಡೆಗೆ ಶೂ ಅನ್ನ ಎಸೆಯಲಾಗಿದೆ ಅಥವಾ ಮುಖ್ಯ ನ್ಯಾಯಮೂರ್ತಿಗಳ ಪೀಠದ ಕಡೆಗೆ ಶೂ ಅನ್ನ ಎಸೆಯಲಾಗಿದೆ. ಭದ್ರತಾ ಸಿಬ್ಬಂದಿ ಆಗಬಹುದಾದಂಥ ದೊಡ್ಡ ಅಚಾತುರ್ಯವನ್ನು ತಡೆದಿದ್ದಾರೆ. ಇಲ್ಲ ಅಂತಾಗಿದ್ರೆ ಆ ಶೂ ಹೋಗಿ ಮುಖ್ಯ ನ್ಯಾಯಮೂರ್ತಿಗಳಿಗೆ ಇವತ್ತು ತಗುಲುತ್ತಾ ಇತ್ತು. ಈ ಘಟನೆ ಇದೀಗ ರಾಷ್ಟ್ರಮಟ್ಟದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಹಾಗಾದ್ರೆ ಏನು ಘಟನೆ, ಯಾರು ಈ ಕೃತ್ಯವನ್ನ ಎಸಗಿದ್ದು, ಅದಕ್ಕೆ ಕಾರಣ ಏನು? ಇತ್ತೀಚೆಗೆ ಮುಖ್ಯ ನ್ಯಾಯಮೂರ್ತಿಗಳ ಒಂದು ಮಾತು ವಿಪರೀತ ವಿವಾದಕ್ಕೀಡಾಗಿತ್ತು. ಅದೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ನೀವೆಲ್ಲರೂ ಇಷ್ಟಪಟ್ಟ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಅನ್ನ ಆಯೋಜಿಸಿದೆ. ಈ ಬಾರಿ ಕೇವಲ 45,700 ರೂಪಾಯಿಗೆ ಅಹಮದಾಬಾದ್, ದ್ವಾರಕಾ, ಬೆಟ್ ದ್ವಾರಕಾ, ನಾಗೇಶ್ವರ, ಸೋಮನಾಥ ಜ್ಯೋತಿರ್ಲಿಂಗ, ನಿಷ್ಕಳಂಕ Mahadeva, Gir National Park, Vadodara, Statue of Unity 7 ದಿನಗಳ ಕಾಲ ಓಡಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ದೇವರ ದರ್ಶನ, ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, 24x7 tour manager assistants ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ನವೆಂಬರ್ 25. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಬಂಧುಗಳೇ, ಇವತ್ತು ವಿಚಾರಣೆ ಆರಂಭ ಆಗಿತ್ತು. ಬೆಳಿಗ್ಗೆ ಬೇರೆ ಬೇರೆ ಪ್ರಕರಣಗಳನ್ನು ವಿಚಾರಣೆಗೆ ಕೈಗೆತ್ತಿಕೊಳ್ತಾ ಇದ್ರು. ಆ ಸಂದರ್ಭದಲ್ಲೇ ಕೋರ್ಟ್ ಕೂಡ ಕಿಕ್ಕಿರಿದು ತುಂಬಿತ್ತು. ಅಲ್ಲಿ ವಕೀಲರು ಇದ್ರು, ಬೇರೆ ಬೇರೆ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಮಂದಿ ಹಾಜರಾಗಿದ್ರು. ಈ ರೀತಿಯಾಗಿ ಇದ್ದಂಥ ಸಂದರ್ಭ ಹಿರಿಯ ವಕೀಲರಾಗಿರುವಂಥ ಕಿಶೋರ್ ರಾಕೇಶ್ ಎನ್ನುವಂಥ ವ್ಯಕ್ತಿ ಓಡ್ ಬರ್ತಾರೆ. ಆ ವ್ಯಕ್ತಿಗೆ ಈಗಾಗಲೇ ವಯಸ್ಸು 59ರಿಂದ 60ರ ಆಸುಪಾಸು. ಇದ್ದಕ್ಕಿದ್ದ ಹಾಗೆ ಬಂದಂತಹ ವ್ಯಕ್ತಿ ತನ್ನ ಕಾಲಲ್ಲಿ ಇದ್ದಂಥ ಶೂ ಅನ್ನ ತೆಗೆದು ಮುಖ್ಯ ನ್ಯಾಯಮೂರ್ತಿಗಳಾಗಿರುವಂತಹ gavai ಅವರ ಕಡೆಗೆ, BR gavai ಅವರ ಕಡೆಗೆ ಎಸ್ದು ಬಿಡ್ತಾರೆ. ಅಷ್ಟು ಮಾತ್ರ ಅಲ್ಲ, ಸನಾತನಕ್ಕೆ ಆಗುವಂತ ಅವಮಾನವನ್ನ, ಅಥವಾ ಸನಾತನ ಧರ್ಮಕ್ಕೆ ಆಗುವಂತ ಅವಮಾನವನ್ನ ಯಾವುದೇ ಕಾರಣಕ್ಕೂ ಸಹಿಸಲ್ಲ ಎನ್ನುವ ರೀತಿಯಲ್ಲಿ ಜೋರಾಗಿ ಕಿರಿಚಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಸಹಜವಾಗಿ ಸುಪ್ರೀಂ ಕೋರ್ಟ್ನ ಒಳಗಡೆ ಒಂದು ರೀತಿ ಗಲಿಬಿಲಿ ರೀತಿಯಾದಂಥ ವಾತಾವರಣ ಸೃಷ್ಟಿಯಾಗ್ಬಿಡುತ್ತೆ. ಪ್ರತಿಯೊಬ್ಬರು ಕೂಡ ಆತಂಕಕ್ಕೀಡಾಗ್ಬಿಡ್ತಾರೆ. ಯಾಕಂದ್ರೆ ಅಲ್ಲಿದ್ದಂಥ ವಕೀಲರಾಗಿರ್ಬೋದು, ಯಾರ್ಯಾರಿದ್ರು ಎಲ್ಲರೂ ಕೂಡ ಪ್ರಪ್ರಥಮ ಬಾರಿಗೆ ಇಂಥದ್ದೊಂದು ಘಟನೆಗೆ ಸಾಕ್ಷಿ ಆಗಿಬಿಟ್ಟಿದ್ರು. ಯಾರು ಕೂಡ ನಿರೀಕ್ಷೆನೂ ಕೂಡ ಮಾಡಿರಲಿಲ್ಲ. ಚೀಫ್ ಜಸ್ಟಿಸ್ ಅಂದಾಗ ಅವರಿಗೆಲ್ಲರೂ ಕೂಡ ಗೌರವವನ್ನು ಕೊಡ್ತಾರೆ, ವಿಶೇಷವಾದಂಥ ಮರ್ಯಾದೆ ಇರುತ್ತೆ. ಆ ಪೀಠದ ಇದೇ ಹಾಗೆ, ಆ ಪೀಠದ ಗೌರವವೇ ಹಾಗೆ. ಅಂಥದ್ರಲ್ಲಿ ಪೀಠದ ಮೇಲೆ ಕುಳಿತಂಥವರ ಮೇಲೆ ಅಥವಾ ಚೀಫ್ ಜಸ್ಟಿಸ್ ಮೇಲೆ ಓರ್ವ ವಕೀಲ ಬಂದ್ಬಿಟ್ಟು ಶೂ ಅನ್ನ ಎಸಿತಾರೆ ಅಂದ್ರೆ ನೀವೆಲ್ಲರೂ ಕೂಡ ಯೋಚನೆಯನ್ನ ಮಾಡಿ. ಬಂಧುಗಳೇ, ನಿಮ್ಮಲ್ಲಿ ಬೇರೆ ಬೇರೆ ಕಾರಣಗಳಿಗೆ ಒಂದಷ್ಟು ಮಂದಿ ಇದನ್ನು ಸಮರ್ಥನೆ ಮಾಡ್ಕೊಳ್ಬಹುದು ಅಥವಾ ಏನು ಬೇಕಾದರೂ ಹೇಳಬಹುದು. ಆದರೆ ಯಾವುದೇ ಕಾರಣಕ್ಕೂ ಇದು ಸಮರ್ಥನೆ ಮಾಡಿಕೊಳ್ಳುವಂತಹ ಘಟನೆ ಅಲ್ವೇ ಅಲ್ಲ. ನಮ್ಮ ದೇಶದ ಸಂವಿಧಾನ ಇದೆಯಲ್ಲ ಅಥವಾ ನಮ್ಮ ಒಂದಷ್ಟು ವ್ಯವಸ್ಥೆ ಇದೆಯಲ್ಲ, ಇದು ಇಡೀ ಜಗತ್ತಿನಲ್ಲೇ ಗೌರವಕ್ಕೆ ಪಾತ್ರವಾಗಿರುವಂಥ ವ್ಯವಸ್ಥೆ. ಬೇರೆದೆಲ್ಲವೂ ಕೂಡ ಬಿಡಿ, ಭ್ರಷ್ಟಾಚಾರ, ಲಂಚಬಾಕತನ ಅಂತ ನೂರಾರು ಸಮಸ್ಯೆಗಳು ನಮ್ಮ ನಡುವೆ ಇದ್ದಾವೆ. ಆದರೆ ಅದರ ನಡುವೆ ನಮ್ಮ ಒಂದಷ್ಟು ವ್ಯವಸ್ಥೆಗಳನ್ನ ಪ್ರತಿಯೊಬ್ಬರು ಕೂಡ ಗೌರವಿಸ್ತಾರೆ. ಆ ಗೌರವ ಹಾಗೆ ಉಳಿಬೇಕಾಗತ್ತೆ. ಆದರೆ ಇವತ್ತು ಆ ಗೌರವವನ್ನು ಹಾಳುಗೆಡುವಂಥ ಕೆಲಸವನ್ನ ಒಂದಷ್ಟು ಜನಕ್ಕೆ ಬುದ್ಧಿಯನ್ನ ಹೇಳುವಂತ ಸ್ಥಾನದಲ್ಲಿ ಇರುವಂತ ವಕೀಲರ ಇವತ್ತು ಮಾಡಿಬಿಟ್ರು, ಅದು ಚೀಫ್ ಜಸ್ಟಿಸ್ ಕಡೆಗೆ ಶೂ ಅನ್ನ ಎಸೆಯುವ ಮೂಲಕ. ಅದಾದ ಬಳಿಕ ಸಹಜವಾಗಿ ಅಲ್ಲಿದ್ದವರೆಲ್ಲರೂ ಕೂಡ ವಿಚಲಿತರಾಗ್ತಾರೆ. ಆದರೆ ಚೀಫ್ ಜಸ್ಟಿಸ್ ಆಗಿರುವಂಥ BR gavai ಅವರು ವಿಚಲಿತರಾಗೋದಿಲ್ಲ. ಅವ್ರು ಹೇಳ್ತಾರೆ, ಇಂತಹ ಘಟನೆಗಳಿಂದ ನಾನು ಕುಗ್ಗು ಹೋಗೋದಿಲ್ಲ ಅಥವಾ ವಿಚಲಿತನಾಗೋದಿಲ್ಲ. ವಕೀಲರು ನೀವೆಲ್ಲರೂ ಕೂಡ ಮುಂದಿನ ವಾದಕ್ಕೆಲ್ಲರೂ ಕೂಡ ರೆಡಿಯಾಗಿ ವಿಚಾರಣೆ ಎಲ್ಲವೂ ಕೂಡ ಮುಂದುವರಿಯಲಿ ಎನ್ನುವಂಥ ಮಾತನ್ನ ಹೇಳ್ತಾರೆ. ಅದಾದ ಬಳಿಕ ಅಲ್ಲೇನು ಸ್ಟಾಪ್ ಮಾಡೋದಾಗ್ಲಿ ವಿಚಾರಣೆನ ಅಂಥದ್ದೇನು ಕೂಡ ಆಗಲಿಲ್ಲ. ವಿಚಾರಣೆ ಎಲ್ಲವೂ ಕೂಡ ಮುಂದುವರಿತಾ ಹೋಗುತ್ತೆ. ವಕೀಲರನ್ನ ಭದ್ರತಾ ಸಿಬ್ಬಂದಿ ವಶಕ್ಕೆ ತೆಗೆದುಕೊಂಡು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಪೊಲೀಸರು ಸದ್ಯಕ್ಕೆ ವಿಚಾರಣೆಯನ್ನ ಮುಂದುವರಿಸಿದ್ದಾರೆ. ಆರಂಭದಲ್ಲಿ ಯಾರಿಗೂ ಕೂಡ ಕ್ಲಾರಿಟಿ ಸಿಗಲಿಲ್ಲ, ಯಾಕೆ ಶೂ ಎಸ್ತಿದ್ದು, ಅಂತಹ ಸಿಟ್ಟು ಏನಿತ್ತು ಏನು ಅಂತ ಯಾರಿಗೂ ಕೂಡ ಗೊತ್ತಾಗಿಲ್ಲ. ಆದರೆ ಒಂದು ಮಾತು ಮಾತ್ರ ಎಲ್ಲರ ಕಿವಿಯಲ್ಲೂ ಕೂಡ ಇತ್ತು, ಅದು ಸನಾತನಕ್ಕೆ ಆದಂಥ ಅವಮಾನವನ್ನು ಸಹಿಸೋದಿಲ್ಲ ಎನ್ನುವಂಥ ಮಾತು. ಅದಾದ ಬಳಿಕ ಸ್ಪಷ್ಟವಾದಂಥ ಕಾರಣ ಏನು ಎನ್ನುವಂಥ ವಿಚಾರ ಗೊತ್ತಾಗತ್ತೆ. ಅದು ಇತ್ತೀಚೆಗೆ ಚೀಫ್ ಜಸ್ಟಿಸ್ ಆಗಿರುವಂಥ BR gavai ಅವರ ವಿವಾದಾತ್ಮಕ ಮಾತಿಗೆ ಸಂಬಂಧಪಟ್ಟ ಹಾಗೆ. ಏನಾಗಿತ್ತು, ಸೆಪ್ಟೆಂಬರ್ 16ನೇ ತಾರೀಕು ಒಂದು ಅರ್ಜಿ ವಿಚಾರಣೆಗೆ ಬಂದಿರುತ್ತೆ. ಏನ್ ಅರ್ಜಿ ಅಂದ್ರೆ, ಮಧ್ಯಪ್ರದೇಶದ ಖಜುರಾಹೋ ಸ್ಮಾರಕ ಸಮುಚ್ಚಯದಲ್ಲಿರುವಂಥ ಜವಾರಿ ದೇವಸ್ಥಾನದಲ್ಲಿ ಒಂದು 7 ಅಡಿ ಎತ್ತರದ ವಿಷ್ಣುವಿನ ಪ್ರಾಚೀನವಾದಂಥ ವಿಗ್ರಹ ಇದೆ. ಆದರೆ ಶಿರಚ್ಛೇದನ ಆದಂಥ ರೀತಿಯಲ್ಲಿ ಇದೆ. ಅಂದ್ರೆ ಆ ವಿಗ್ರಹದ ತಲೆಯನ್ನ ಕತ್ತರಿಸಲಾಗಿದೆ. ಮೊಘಲರ ಆಕ್ರಮಣದ ಸಮಯದಲ್ಲಿ ಶಿರಚ್ಛೇದನವನ್ನ ಮಾಡಲಾಗಿದೆ ಅನ್ನುವಂಥ ಸ್ಪಷ್ಟವಾದಂಥ ಉಲ್ಲೇಖ ಇದೆ. ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅರ್ಜಿಯನ್ನ ಸಲ್ಲಿಸಲಾಗಿರುತ್ತೆ. ರಾಕೇಶ್ ದಲಾಲ್ ಎನ್ನುವಂಥ ವ್ಯಕ್ತಿ ಅರ್ಜಿಯನ್ನ ಸಲ್ಲಿಸಿರ್ತಾರೆ. ಅವ್ರು ಏನು ಅರ್ಜಿಯನ್ನ ಸಲ್ಲಿಸಿದ್ರು ಅಂದ್ರೆ, ಮೊಘಲರ ಆಕ್ರಮಣದ ಸಮಯದಲ್ಲಿ ಶಿರಚ್ಛೇದನ ಆಗಿದೆ, ಮತ್ತೊಮ್ಮೆ ಆ ಪ್ರತಿಮೆಯನ್ನ ಪುನರ್ ಪ್ರತಿಷ್ಠಾಪಿಸಬೇಕು, ಮುಂಚೆ ಯಾವ ರೀತಿಯಾಗಿತ್ತು ಅದೇ ರೀತಿಯಾಗಿ ಮಾಡಬೇಕು ಎನ್ನುವ ರೀತಿಯಲ್ಲಿ ನಾನು ಸರ್ಕಾರಕ್ಕೆ ಸಾಕಷ್ಟು ಬಾರಿ ಮನವಿಯನ್ನ ಮಾಡಿಕೊಂಡೆ. ಆದರೆ ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದರೂ ಕೂಡ ನನ್ನ ಮನವಿಯನ್ನ ಸ್ವೀಕರಿಸ್ತಾ ಇಲ್ಲ. ಹೀಗಾಗಿ ಕೋರ್ಟ್ ಮಧ್ಯಪ್ರವೇಶವನ್ನ ಮಾಡಬೇಕು ಎನ್ನುವ ರೀತಿಯಲ್ಲಿ ಅರ್ಜಿಯನ್ನ ಹಾಕಿರ್ತಾರೆ. ಆಗ ಚೀಫ್ ಜಸ್ಟಿಸ್ ಆಗಿರುವಂತಹ gavai ಅವರು ಒಂದು ಮಾತನ್ನ ಹೇಳಿರ್ತಾರೆ. ಏನಂತ? ನೀವು ವಿಷ್ಣುವಿನ ಕಟ್ಟಾ ಭಕ್ತರಲ್ಲವೋ, ಹಾಗಾದ್ರೆ ಪರಿಹಾರಕ್ಕಾಗಿ ದೇವರನ್ನೇ ಪ್ರಾರ್ಥಿಸಿ ಅಂತ ಹೇಳಿ ದಾವೆದಾರರಿಗೆ ಅಥವಾ ಅರ್ಜಿದಾರರಿಗೆ ಇಂಥದ್ದೊಂದು ಮಾತನ್ನ ಹೇಳ್ತಾರೆ. ಅಂದ್ರೆ ನೀವು ವಿಷ್ಣುವನ್ನೇ ಕೇಳಿ ಎನ್ನುವ ರೀತಿಯಲ್ಲಿ ಮಾತನ್ನ ಹೇಳಿರ್ತಾರೆ ಇದಕ್ಕೆ ಪರಿಹಾರಕ್ಕೋಸ್ಕರ. ಅದನ್ನು ಮುಂದುವರೆದವರು ಹೇಳಿರ್ತಾರೆ, ಈ ಪ್ರಕರಣ ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ, ಇದು ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯ ವ್ಯಾಪ್ತಿಗೆ ಬರುತ್ತೆ, ಇದು ಕೋರ್ಟ್ನ ಮ್ಯಾಟ್ರ್ ಅಲ್ಲ, ಪುರಾತತ್ವ ಇಲಾಖೆ ಇದಕ್ಕೆ ಸಂಬಂಧಪಟ್ಟ ಗಮನ ಹರಿಸಬೇಕು, ಕ್ಷಮಿಸಿ ಎನ್ನುವ ರೀತಿಯಲ್ಲಿ BR gavai ಅರ್ಜಿಯನ್ನ ವಜಾಗೊಳಿಸಿರ್ತಾರೆ. ಅರ್ಜಿ ವಜಾಗೊಳಿಸಿದಂಥ ವಿಚಾರ ಚರ್ಚೆ ಆಗಲಿಲ್ಲ ಅಥವಾ ವಿವಾದ ರೂಪವನ್ನು ಪಡೆದುಕೊಂಡಿಲ್ಲ. ಅರ್ಜಿ ಅಕ್ಸೆಪ್ಟ್ ಮಾಡೋದು, ರಿಜೆಕ್ಟ್ ಮಾಡೋದು ಎಲ್ಲವೂ ಕೂಡ ಕೋರ್ಟ್ಗೆ ಬಿಟ್ಟಿರುತ್ತೆ, ಅದು ಕೋರ್ಟ್ನ ವ್ಯಾಪ್ತಿಗೆ ಬರುವಂತ ವಿಚಾರ. ಆದರೆ CJ gavai ಅವರ ಒಂದು ಮಾತು ಚರ್ಚೆಗೆ ಒಳಪಟ್ಟಿತ್ತು. ಅದೇನಂದ್ರೆ, ನಾನು ಆಗ್ಲೇ ಹೇಳದ್ನಲ್ಲ, ನೀವು ವಿಷ್ಣುವಿನ ಕಟ್ಟಾ ಭಕ್ತರಲ್ಲವೋ, ಹೀಗಾಗಿ ಪರಿಹಾರಕ್ಕಾಗಿ ದೇವರನ್ನೇ ಪ್ರಾರ್ಥಿಸಿ ಎನ್ನುವ ರೀತಿಯಲ್ಲಿ ಹೇಳಿದಂತ ಮಾತು. ಅದಾದ ಬಳಿಕ ಸಾಕಷ್ಟು ಸಂಘಟನೆಯವರು ಇದಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ಏನಂತ, ಚೀಫ್ ಜಸ್ಟಿಸ್ ಈ ರೀತಿಯಾದಂಥ ಮಾತನ್ನು ಹೇಳಬಾರ್ದು, ಹಿಂದೂ ಭಾವನೆಗಳಿಗೆ ಧಕ್ಕೆ ತಂದಿದ್ದಾರೆ ಅಥವಾ ಹಿಂದೂ ಧಾರ್ಮಿಕ ಭಾವನೆಗಳನ್ನು ಒಂದು ರೀತಿಯಲ್ಲಿ ಬೇರೆ ರೀತಿಯಲ್ಲಿ ವ್ಯಾಖ್ಯಾನಿಸುವಂತ ಕೆಲಸವನ್ನ ಮಾಡಿದ್ದಾರೆ, ಇದು ಯಾವುದೇ ಕಾರಣಕ್ಕೂ ಸರಿಯಲ್ಲ. ಎಲ್ಲ ಪರಿಹಾರವೂ ಕೂಡ ನಾವು ದೇವರ ಮುಂದೆಯೇ ಹೇಳ್ಕೊಳ್ಬಹುದು ಅಂತಾದ್ರೆ, ಅಥವಾ ದೇವರೇ ನಮಗೆ ಪರಿಹಾರವನ್ನ ಕೊಡ್ತಾನೆ ಅಂತಾದ್ರೆ ಈ ಕೋರ್ಟು ಮತ್ತೊಂದು ಮಗದೊಂದು ಎಲ್ಲ ಯಾಕೆ ಬೇಕು, ಕೋರ್ಟ್ಗೆ ಯಾಕೆ ಬರ್ತಾರೆ? ದೇವರ ಹತ್ರ ಪ್ರಾರ್ಥನೆ ಮಾಡೋದು ಅಥವಾ ದೇವರ ಬಳಿ ಧ್ಯಾನ ಮಾಡೋದು ಅವೆಲ್ಲವೂ ಕೂಡ ಅವರವರ ಭಾವನೆ, ಅವರವರ ನಂಬಿಕೆ, ಅವರವರ ಭಕ್ತಿ. ಅದನ್ನ ಜಡ್ಜ್ ಬೇರೆ ರೀತಿಯಲ್ಲಿ ವ್ಯಾಖ್ಯಾನವನ್ನ ಮಾಡಿಬಿಟ್ರು ಎನ್ನುವ ರೀತಿಯಲ್ಲಿ ಸಾಕಷ್ಟು ಚರ್ಚೆಗೊಳಪಟ್ಟಿತ್ತು. ಹೇಳಿಕೆಯನ್ನ ಹಿಂಪಡಿಬೇಕು ಅಂತಲೂ ಕೂಡ ಒತ್ತಾಯ ಕೇಳಿ ಬಂದಿತ್ತು. ಅಂತಿಮವಾಗಿ CJ gavai ಮತ್ತೊಮ್ಮೆ ಮಾತನಾಡುವಂತ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ನಾನು ಯಾರ್ದೋ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವ ರೀತಿಯಲ್ಲಿ ಮಾತಾಡಿಲ್ಲ, ನಾನು ಪ್ರತಿ ಧರ್ಮದ ಧಾರ್ಮಿಕ ಭಾವನೆಗಳನ್ನು ನಾನು ಗೌರವಿಸ್ತೇನೆ, ನಾನು ಹೇಳಿದಂಥ ಅರ್ಥ ಬೇರೆ, ಇದು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ, ಇದು ಪುರಾತತ್ವ ಇಲಾಖೆ ವ್ಯಾಪ್ತಿಗೆ ಬರುತ್ತೆ ಎನ್ನುವ ರೀತಿಯಲ್ಲಿ ನಾನು ಹೇಳಿದ್ದೆ ಎನ್ನುವ ರೀತಿಯಲ್ಲಿ gavai ಅವರು ಹೇಳಿದ್ರು. ಅದಾದ ಬಳಿಕ ವಿವಾದ ಹಾಗೆ ತಣ್ಣಗಾಗಿತ್ತು, ಮತ್ತೆ ಡ್ರ್ಯಾಗ್ ಮಾಡುವಂತ ಕೆಲಸವನ್ನ ಯಾರು ಕೂಡ ಮಾಡಿರಲಿಲ್ಲ. ಆದರೆ ಅದರ ನಡುವೆ ಇದೀಗ ವಕೀಲರಾಗಿರುವಂತಹ ಕಿಶೋರ್ ರಾಕೇಶ್ ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೋಪದಿಂದ CJ ಕಡೆಗೆ ಶೂವನ್ನು ಎಸೆದಿದ್ದಾರೆ. ಏನೇ ಕೋಪ ಇರಬಹುದು, ಏನೇ ಇರಬಹುದು, ಅದನ್ನ ಬೇರೆ ರೀತಿಯಲ್ಲಿ ಇದು ಮಾಡಬೇಕೆ ಹೊರತಾಗಿ CJ ಪೀಠದ ಕಡೆಗೆ ಶೂ ಎಸೆಯೋದಿದೆಯಲ್ಲ, ಯಾವುದೇ ಕಾರಣಕ್ಕೂ ಸರಿಯಲ್ಲ. ಯಾಕಂದ್ರೆ ಇತಿಹಾಸದಲ್ಲಿ ಅದು ಸ್ಪಷ್ಟವಾಗಿ ದಾಖಲಾಗ್ಬಿಡುತ್ತೆ. ನೋಡಿ, ಚೀಫ್ ಜಸ್ಟಿಸ್ ಪೀಠದ ಕಡೆಗೆ ಒಬ್ರು ಶೂ ಅನ್ನ ಎಸೆದು ಬಿಟ್ಟಿದ್ರು ಅಂತ ಹೇಳಿ ಸುಪ್ರೀಂ ಕೋರ್ಟ್ನ ಆ ಗೌರವ ಇದೆಯಲ್ಲ ಅಥವಾ ಹಿರಿಮೆ ಇದೆಯಲ್ಲ, ಅದನ್ನು ಹಾಳುಗೆಡುವಂತ ಕೆಲಸ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಅದರ ಆಚೆಗೆ ಇತ್ತೀಚೆಗೆ CJ gavai ಅವರ ತಾಯಿಯು ಕೂಡ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆಗೊಳಪಟ್ಟಿದ್ರು. ಏನಾಗಿತ್ತಂದ್ರೆ, RSSನ ಶತಮಾನೋತ್ಸವ ಕಾರ್ಯಕ್ರಮ 5ನೇ ತಾರೀಕು ಆಯ್ತಲ್ಲ, ಅದಕ್ಕೆ CJ ಅವರ ತಾಯಿಯಾಗಿರುವಂತಹ ಕಮಲ್ gavai ಅವರನ್ನ ಆಹ್ವಾನಿಸಲಾಗಿತ್ತು. ಆದ್ರೆ ಅವ್ರು gavai ಅವರ ತಾಯಿ ನನ್ನ ಕಾರ್ಯಕ್ರಮಕ್ಕೆ ಹೋಗೋದಿಲ್ಲ ಎನ್ನುವಂಥ ಮಾತನ್ನು ಹೇಳಿದ್ರು, RSS ಕಾರ್ಯಕ್ರಮಕ್ಕೆ ಹೋಗೋದಿಲ್ಲ ಅಂತ ಹೇಳಿ. ಅದಕ್ಕೆ ಅವ್ರು ಬೇರೆ ಬೇರೆ ಒಂದಷ್ಟು ಕಾರಣಗಳನ್ನು ಕೊಟ್ಟಿದ್ರು. ನಾವು ಅಂಬೇಡ್ಕರ್ ಸಿದ್ಧಾಂತವನ್ನ ಫಾಲೋ ಮಾಡುವಂಥವ್ರು, ನನಗೆ ಕಾರ್ಯಕ್ರಮದ ಆಹ್ವಾನ ಬರ್ತಾ ಇದ್ದ ಹಾಗೆ ವಿಪರೀತ ಟೀಕೆ ಎಲ್ಲವೂ ಕೂಡ ಶುರುವಾಗ್ಬಿಡ್ತು. ಅದರಲ್ಲೂ ಕೂಡ ನನ್ನ ಗಂಡನನ್ನು ಕೂಡ ಟೀಕಿಸೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರು. gavaiಯವರ ತಂದೆ ಕಮಲ gavaiಯವರ ಗಂಡ ಇದ್ದಾರಲ್ಲ, ಅವರು ರಾಜ್ಯಪಾಲರಾಗಿಯೂ ಕೂಡ ಕೆಲಸವನ್ನ ಮಾಡಿದಂಥವ್ರು. ಹೀಗಾಗಿ ಅವರನ್ನು ಕೂಡ ಜನ ಟೀಕಿಸೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರು. ಹೀಗಾಗಿ RSS ಕಾರ್ಯಕ್ರಮಕ್ಕೆ ನಾನು ಹೋಗೋದಿಲ್ಲ ಅಂತ ಹೇಳಿ ಹೇಳಿದ್ರು. ಆ ವಿಚಾರವೂ ಕೂಡ ಸಾಕಷ್ಟು ಚರ್ಚೆಗೊಳಪಟ್ಟಿತ್ತು. ಇನ್ನು gavaiಯವರು ಯಾರು ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, gavaiಯವರು ಈ ದಲಿತ ಸಮುದಾಯದಿಂದ ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ಆದಂತಹ ಎರಡನೇ ವ್ಯಕ್ತಿ. ಆ ಕಾರಣಕ್ಕಾಗಿಯೂ ಕೂಡ ಚೀಫ್ ಜಸ್ಟಿಸ್ ಹುದ್ದೆಯನ್ನು ಅಲಂಕರಿಸಿದಂಥ ಸಂದರ್ಭದಲ್ಲಿ ಸಾಕಷ್ಟು ಚರ್ಚೆ ಅಂಥದ್ದೆಲ್ಲವೂ ಕೂಡ ನಡೆದಿತ್ತು. ಅಂದರೆ ದಲಿತ ಸಮುದಾಯದಿಂದ ಬಂದು ಇವತ್ತು ಉನ್ನತ ಹುದ್ದೆಯನ್ನು ಅಲಂಕರಿಸ್ತಾರೆ ಎನ್ನುವ ರೀತಿಯಲ್ಲಿ gavai ಅವರು ಅಥವಾ ಅವರ ಇಡೀ ಕುಟುಂಬ BR Ambedkar ಅವರಿಂದ ಇನ್ಸ್ಪೈರ್ ಆಗಿರುವಂಥ ಕುಟುಂಬ, ಅವರ ಸಿದ್ಧಾಂತಗಳನ್ನು ಫಾಲೋ ಮಾಡುವಂಥ ಕುಟುಂಬ. ಜೊತೆಗೆ ಅಂಬೇಡ್ಕರ್ ರೀತಿಯಲ್ಲೇ ಇವರು ಕೂಡ ಬುದ್ಧಿಸಮ್ ಅನ್ನ ಫಾಲೋ ಮಾಡ್ತಾರೆ. ಹೀಗಿದ್ದಂಥ gavai ಅವರ ಮೇಲೆ ಇವತ್ತು ಶೂ ಎಸೆಯುವಂಥ ಕೆಲಸ ಆಯಿತು. ಒಂದು ವೇಳೆ ನೀವೇನಂತೀರಿ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.